ನಾನು ಮಿಥುನ ರಾಶಿ ಧಾರಾವಾಹಿ ಮಾಡ್ತಾ ಇದ್ದೆ. ಸೊ ಅವಾಗ ಧಾರಾವಾಹಿ ಮಾಡ್ತಿರ್ಬೇಕಾದ್ರೆ ಒಂದು ಮೂವಿ ಆಫರ್ ಬರೋದು ಅಂದರೆ ಒಂದು ತುಂಬಾ ದೊಡ್ಡ ವಿಷಯ ಅದು. ಸೊ ಅಪ್ರೋಚ್ ಮಾಡಿದಾಗ ಸರ್ ಆಫೀಸಿಗೆ ಕರೆದ್ರು, ಕತೆ ಹೇಳಬೇಕು ಅನ್ನೋ ಥರ. ಸೊ ಕತೆ ಹೇಳಕ್ಕೆ ಶುರು ಮಾಡಿದಾಗ ಸರ್ ನನಗೆ ಮೂರು ವರ್ಷನ್ ಇದೆ ನಿಮಗೆ, ನಾನು ಆಲ್ಮೋಸ್ಟ್ ಒಂದು ಸಿಕ್ಸ್ ಅವರ್ಸ್ ನರೇಷನ್ ಮಾಡ್ಬೋದು ಇದನ್ನು, ಅಥವಾ ತ್ರೀ ಅವರ್ಸ್ ನರೇಷನ್ ಮಾಡ್ಬೋದು, ಇಲ್ಲ ನಿಮಗೆ ಬೇಕಾದಂಗೆ ಲೈಕ್ ಇಂಪಾರ್ಟೆಂಟ್ ಮೊಮೆಂಟ್ಸ್ ಮಾತ್ರ ಶ್ರಿಂಕ್ ಮಾಡಿ ಒಂದು ಒನ್ ಅವರಲ್ಲಿ ನರೇಷನ್ನ ಮುಗಿಸ್ಬೋದು, ನಿಮಗೆ ಯಾವ ಥರ ಅಡ್ಜಸ್ಟ್ ಆಗ್ಬೋದು ಅನ್ನೋ ಥರ ಕೇಳಿದ್ರು. ಸೊ ಆ ನರೇಷನ್ ನನಗೆ ಆ್ಯಕ್ಚುಲಿ ಅವತ್ತು ಶೂಟ್ ಇತ್ತು. ನಾನು ಶೂಟಲ್ಲಿ ಮಧ್ಯ ಬ್ರೇಕಲ್ಲಿ ಗ್ಯಾಪ್ ತೊಗೊಂಡು ಬಂದಿದ್ದೆ. ಸೊ ಸರ್ ಹತ್ರ ಹೇಳಿದೆ, ಸರ್ ಆದಷ್ಟು ಬೇಗ ಒಂದು ಒನ್ ಅವರಲ್ಲಿ ಮುಗಿಯೋ ಥರ ನರೇಷನ್ ಕೊಡಿ ನನಗೆ ಅಂತ. ಸೊ ಆ ಒನ್ ಅವರಲ್ಲಿ ಇಂಪಾರ್ಟೆಂಟ್ ಮೊಮೆಂಟ್ಸ್ ಮೂವಿಯಲ್ಲಿ ಬರೋದೆಲ್ಲ ಶ್ರಿಂಕ್ ಮಾಡಿ ಒಂದು ಆಲ್ಮೋಸ್ಟ್ ನಾವು ಬೌಂಡ್ ಸ್ಕ್ರಿಪ್ಟ್ನ ಕೂತ್ಕೊಂಡು ಓದಿದ್ರೆ ಹೆಂಗಿರುತ್ತೆ ಆ ಎಕ್ಸ್ಪೀರಿಯನ್ಸ್ನ ಒನ್ ಅವರಲ್ಲಿ ಸರ್ ನನಗೆ ಕೊಟ್ಟರು. ಸೊ ಇಂಪಾರ್ಟೆಂಟ್ ಮೊಮೆಂಟ್ಸು ತುಂಬ ಲ್ಯಾಗ್ ಮಾಡಿದೆ, ಏನೇನಿದೆಯೋ ಅದನ್ನು ಹಂಗೆ ಆಲ್ಮೋಸ್ಟ್ ಒಂದು ಚಿತ್ರ ನಾವು ನೋಡಿ ನೋಡಿ ನೋಡಿರೋ ಫೀಲ್ ಕೊಟ್ಟರು ಆ ಒನ್ ಅವರಲ್ಲಿ. ಸೊ ನನ್ನ ಕ್ಯಾರೆಕ್ಟರ್ದು ಇಂಪಾರ್ಟೆನ್ಸ್ ಏನು, ಆಮೇಲೆ ಲೈಕ್ ಹೀರೋಯಿನ್ ಹೇಗೆ ಟ್ರಾವೆಲ್ ಆಗ್ತಾರೆ, ಮತ್ತು ಆ ಸೂಪರ್ ಸೂಪರ್ ನಾರ್ಮಲ್ ಮೊಮೆಂಟ್ಸ್ ಎಲ್ಲ ಹೆಂಗಿರುತ್ತೆ ಮೂವಿಯಲ್ಲಿ, ಇದೆಲ್ಲ ಹೇಳಿದಾಗ ನಂಗೊಂಥರ ಆಬ್ವಿಯಸ್ಲಿ ಫಸ್ಟ್ ಸಿನಿಮಾ ಅಂದಾಗ ವಿತೌಟ್ ಅ ಸೆಕೆಂಡ್ ಥಾಟ್ ನಾವು ಯೋಚನೆ ಮಾಡದೆ ಒಪ್ಕೋತೀವಿ. ಬಟ್ ಆದರೆ ಈ ಸ್ಟೋರಿ ಹೇಗಿತ್ತು ಅಂದರೆ ತುಂಬ ಕಂಪೆಲ್ಲಿಂಗ್ ಆಗಿತ್ತು. ಲೈಕ್ ಅಪಾರ್ಟ್ ಫ್ರಮ್ ಮೊದಲನೇ ಸಿನಿಮಾ ಅನ್ನೋದು ಬಿಟ್ಟು ಲೈಕ್ ಸ್ಟೋರಿಗೋಸ್ಕರನೇ ಒಪ್ಕೊಳ್ಳೋ ಥರ ಒಂದು ಸಿನಿಮಾ ಇದು. ಆ್ಯಂಡ್ ಎಷ್ಟೊಂದು ಕಡೆ ಪೀಕ್ ಮೂಮೆಂಟ್ಸಲ್ಲಿ ನೀವು ಟ್ರೈಲರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಆ್ಯಸ್ ಆನ್ ಆರ್ಟಿಸ್ಟ್ ತುಂಬ ಚಾಲೆಂಜಿಂಗ್ ಮೊಮೆಂಟ್ಸು ಇದೆ ಈ ಸಿನಿಮಾಲಿ. ಲೈಕ್ ಹೇಗೆ ಈಗ ಸಿನಿಮಾಲಿ ನಮ್ಮ ಸುದೀಪ್ ಸರ್ ಒಂದು ನೊಣನ ಇಮ್ಯಾಜಿನ್ ಮಾಡ್ಕೊಂಡು ಆ್ಯಕ್ಟ್ ಮಾಡಿರ್ತಾರೋ, ಲೈಕ್ ಮಾಡೋವಾಗ ಅವ್ರಿಗೊಂದು ಲುಕ್ ಕೊಟ್ಟಿರ್ತಾರೆ, ಮೇ ಬಿ ಹಿಂಗಿರುತ್ತೆ, ಈ ಕಡೆಯಿಂದ ಈ ಕಡೆ ಟ್ರಾವೆಲ್ ಆಗ್ತಾ ಇದೆ, ಸೊ ಅದನ್ನು ಇಮ್ಯಾಜಿನ್ ಮಾಡ್ಕೊಂಡು ಆ್ಯಕ್ಟ್ ಮಾಡಬೇಕಾಗುತ್ತೆ. ಅದೇ ಥರ ನಮ್ಮ ಚಿತ್ರದಲ್ಲೂ ಎಷ್ಟೊಂದು ಕಡೆ ಒಂದು ಇಮ್ಯಾಜಿನರಿ ಫ್ಯಾಕ್ಟರ್ನ ಇಟ್ಕೊಂಡು ನಾವು ಆ್ಯಕ್ಟ್ ಮಾಡಬೇಕಾಗತ್ತೆ. ಸೂಪರ್ ನ್ಯಾಚುರಲ್ ಸೂಪರ್ ನಾರ್ಮಲ್ ಅಂದಾಗ ಎಫೆಕ್ಟ್ ಎಲ್ಲ ವಿ ಎಫ್ ಎಕ್ಸ್ ಅಲ್ಲೇ ಬರುತ್ತೆ, ಬಟ್ ನಮಗೆ ಅಲ್ಲಿ ಆನ್ the spot live ಲೊಕೇಶನಲ್ಲಿ shoot ಮಾಡಬೇಕಾದ್ರೆ ತುಂಬ ಎಕ್ಸೈಟಿಂಗ್ ಆಗಿತ್ತು. ಲೈಕ್ ಇವಾಗ ಒಂದು ಸೀನ್ ಪೇಪರಲ್ಲಿ ಇರೋದನ್ನು ಎನ್ಹ್ಯಾನ್ಸ್ ಮಾಡೋದು ಹೇಗೆ ಅಂತ there is nobody better than Paramesh sir to explain. ಯಾಕಂದರೆ ಅಲ್ಲಿ ಕೂತ್ಕೊಂಡು ಒಂದು ಸೀನ್ ಪೇಪರ್ನ ಓದಿದಾಗ ಇದನ್ನು ಹೇಗೆ ಇಂಪ್ರೂವೈಸ್ ಮಾಡೋದು ಅನ್ನೋದನ್ನು ಅಲ್ಲಿ ಆನ್ the spot ಹೇಳಿದೆ. ಇಲ್ಲ ಒಂದು ಮಾನಿಟರ್ ಅಥವಾ ಒಂದು ಟೇಕ್ ಹೋ ಹೋಗಾದ್ಮೇಲೆ ನಮ್ಮನ್ನು ಕರೀತಾರೆ, ನೀವು ಒಂದು ಸಲ ಮಾನಿಟರ್ನ ನೋಡಿ ನಿಮಗೇನು ಅನಿಸುತ್ತೆ, ನೀವು ಹೇಗೆ ಮಾಡಿದ್ದೀರಾ ಅದೆಲ್ಲ ಕೇಳಿ, ಲೈಕ್ ಆ ಇನ್ಪುಟ್ ನಮ್ದೇನಿದೆಯೋ ನೀವು ಇದನ್ನು ಇನ್ನೂ ಹೇಗೆ ಬೆಟರ್ ಮಾಡ್ಬೋದು ಅನ್ನೋದನ್ನು he makes it come within ourselves. So ಆ ಥರ ಒಂದು ಅಟ್ಮಾಸ್ಫಿಯರಲ್ಲಿ ನಾವೆಲ್ಲರೂ ಕೆಲಸ ಮಾಡಿದ್ದೀವಿ. So really gifted. And apart from that ಕೋ ಆರ್ಟಿಸ್ಟ್ ಎಲ್ಲರೂ, to be working with a legend like Priyanka ma'am. So ಅವರು, she is a value addition to our movie. So ಅವ್ರು ಬಂದಾಗಲೇ ಒಂಥರ ಒಂದು ಆರಾ ಕ್ರಿಯೇಟ್ ಆಯಿತು. And to be a part, ಒಂದು ಅವರಿರೋ ಒಂದು ಫ್ರೇಮಲ್ಲಿ ನಾವು ಇದ್ದೀವಿ ಅಂತ ಹೇಳುವಾಗಲೇ ಒಂಥರ ಹೆಮ್ಮೆ ಆಗುತ್ತೆ. And my heroine Rajni Bharadwaj, ಎಷ್ಟೊಂದು ಜನ ಹೇಳಿದ್ರು ಟೀಸರ್ ನೋಡಿದಾಗ, ನನ್ನೊಲವೇ ಸಾಂಗ್ ರಿಲೀಸ್ ಆದಾಗ, ಕ್ಯಾಮ್ರಾಡ್ರಿ ತುಂಬ ಚೆನ್ನಾಗಿದೆ, ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಆ್ಯಂಡ್ ಅದಕ್ಕೆ ಮೇಯ್ನ್ ಕಾರಣ ಪರಮೇಶ್ ಸರ್, ಲೈಕ್ ಅವರು ಸ ಆ್ಯಂಡ್ ಪ್ರಜ್ವಲ್ ಸರ್, ಪ್ರಜ್ವಲ್ ಗೌಡ ಸರ್ ಬಗ್ಗೆ ಹೇಳಲೇಬೇಕು. ನಮ್ಮ ಸಿನಿಮಾಟೋಗ್ರಾಫರ್ ಅವರು. ಅವರು ತುಂಬ ದೊಡ್ಡ ಜಾಗದಿಂದ ಬಂದಿದ್ದಾರೆ. ಸಲಾರ್, ಕೆ ಜಿ ಎಫ್ ಎಲ್ಲದರಲ್ಲೂ ಅಸಿಸ್ಟೆಂಟ್ ಸಿನಿಮಾಟೋಗ್ರಾಫರಾಗಿ ಕೆಲಸ ಮಾಡಿ, ಅವ್ರ ಹತ್ರ ಆಲ್ರೆಡಿ ಇರೋ ಇನ್ಪುಟ್ಸ್ನ ನನ್ನ ಹತ್ರ ಶೇರ್ ಮಾಡಿ, ಲೈಕ್ ಅದೊಂಥರ ಹೆಲ್ದಿ ಅಟ್ಮಾಸ್ಫಿಯರ್ ಆಗಿತ್ತು ನಮ್ಮ ವರ್ಕಿಂಗ್ ಸ್ಪೇಸು. ಆ್ಯಂಡ್ ನನ್ನೊಲ್ ನನ್ನೊಲವೇ ಸಾಂಗ್ ಬಗ್ಗೆ ಹೇಳಿದಾಗ ರವಿ ಸರ್ ಬಗ್ಗೆ ಹೇಳಲೇಬೇಕು. ತುಂಬ ಅದ್ಭುತವಾದ ಸಾಂಗ್ಸ್ ಎಲ್ಲ ಕೊಟ್ಟಿದ್ದಾರೆ ನಮಗೆ. ಸ್ಪೆಷಲಿ ನನ್ನೊಲವೇ, ನೀವು ಲಿರಿಕ್ಸ್ ತೊಗೊಂಡ್ರು ಸರಿ, ಸಾಹಿತ್ಯ, ಮ್ಯೂಸಿಕ್ ತೊಗೊಂಡ್ರು ಸರಿ, ಆ್ಯಂಡ್ ಅಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸೋ ಕೊರಿಯೋಗ್ರಫಿ ಎಲ್ಲ. ನಮಗೆ ಆ್ಯಕ್ಚುಲಿ ಸಾಂಗ್ ಗೊತ್ತಿರಲಿಲ್ಲ ಇದೇ ಸಾಂಗ್ ಅಂತ. ವಿತೌಟ್ the song ನಾವು ಟೇಕಿಗೆ ಹೋಗಿದ್ದು. ಫಸ್ಟು ಸರ್ ಕಂಪೋಸ್ ಮಾಡಿ ಈ ಥರ ಶಾಟ್ಸ್ ಬೇಕು, ಅವ್ರ ಮೈಂಡಲ್ಲಿತ್ತು ಮೇ ಬಿ ಈ ಥರ ಸಾಂಗ್ ಬರ್ಬೋದು ಅಂತ. ಬಟ್ ಆದರೆ ಅಲ್ಲಿ ಆನ್ the spot ನಾವು ಶೂಟ್ ಮಾಡಿ ಅದನ್ನು ಸಾಂಗ್ ಜೊತೆ ಮ್ಯಾಚ್ ಮಾಡಿದ್ದು. ಸೊ ಅದನ್ನು ಇವತ್ತು ನೋಡಿದ್ರೆ ಎಷ್ಟು ಚೆನ್ನಾಗಿ ಔಟ್ಪುಟ್ ಬಂದಿದೆ ಅಂತ ನೋಡಿದ್ರೆ ಆಲ್ಮೋಸ್ಟ್ ಸಾಂಗ್ನ ಇಟ್ಕೊಂಡು ನಾವು ಮಾಡಿದ್ದೀವಿ ಅನ್ನೋ ಥರ ಅನಿಸುತ್ತೆ. ಬಟ್ ಅದು ಆ್ಯಕ್ಚುಲಿ ರಿವರ್ಸಲ್ಲಿ ಮಾಡಿದ್ದು ನಾವು. ಆ್ಯಂಡ್ ಖುಷಿ ಖುಷಿ ಬಗ್ಗೆ ಹೇಳಲೇಬೇಕು. ಬೀಯಿಂಗ್ ಅ ಚೈಲ್ಡ್ ಆರ್ಟಿಸ್ಟ್, ನಮ್ಮ ಲೆವೆಲ್ ಮೆಚುರಿಟಿ ಅಂಡರ್ಸ್ಟ್ಯಾಂಡಿಂಗ್ ಏನಿದೆಯೋ, ಸೀನಿಯರ್ ಆರ್ಟಿಸ್ಟ್ ಆಗಲಿ ಅಥವಾ ಸೆಟ್ಟಲ್ಲಿರೋ ಡೈರೆಕ್ಟರ್ಸ್ ಆ್ಯಂಡ್ ಟೆಕ್ನಿಷಿಯನ್ಸ್ ಆಗಲಿ, ಅವ್ರ ಹತ್ರ ಇರೋ ಮೆಚುರಿಟಿ ಈ ಏಜಲ್ಲಿ ಅವಳ ಹತ್ರ ಇದೆ. ಸೊ ಆ ಶಾರ್ಟಲ್ಲಿರೋ ಇಂಪ್ರೊವೈಸೇಷನ್ ಏನು ಮಾಡಬೇಕು ಅನ್ನೋದು ಈ ಏಜಲ್ಲೇ ಕಲ್ತಿದ್ದಾಳೆ ಅವಳು. So right from top to bottom ಅಂತಾರಲ್ಲ, ಆ ಥರ ನಮ್ಮ ಕಮರೊಟ್ಟು ಸೆಟ್ಟಲ್ಲಿ ಎಲ್ಲರೂ ತುಂಬ experience and well seasoned artist. And Ashwath sir, ಇವರು ನಮ್ಮ ಶೂಟಿಂಗ್ ಮುಗಿದಾಗ ಲಾಸ್ಟ್ ಲಾಸ್ಟಲ್ಲಿ ಕೊನೆಯಲ್ಲಿ ನಮ್ಮ ಜೊತೆ ಸಿ ಆಲ್ಮೋಸ್ಟ್ ಯಾವಾಗ ಸರ್ ನಮ್ಮ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ ಇದ್ದಾಗ, ಸೊ ಲಾಸ್ಟ್ ಫಸ್ಟ್ ನನ್ನ ಹತ್ರ ಶೂಟ್ ಮಾಡಿದ್ವಿ ನಾವು. ಅವಾಗ ವಿದೌಟ್ ಮೇಕಪ್ ಬಂದರು ಫಸ್ಟು. ನಾನು ಓಕೆ ಸೀರಿಯಲ್ಸಲ್ಲೆಲ್ಲ ನೋಡಿದ್ದೆ, ಗೀತಾ ಸೀರಿಯಲ್ ಮಾಡ್ತಿದ್ರು ಸರ್. ಅವಾಗ ನಾನು ಮಿಥುನ ರಾಶಿ ಮಾಡ್ತಿದ್ದೆ. ಸೊ ಅವಾಗ ಅನುಬಂಧ ಆ ಥರ ಎಲ್ಲ ಮೀಟ್ ಆಗ್ತಾಯಿದ್ವಿ. ಸೊ ಅಲ್ಲಿ ಭೇಟಿಯಾಗಿದ್ದು. ಇಲ್ಲಿ ಫಸ್ಟ್ ಟೈಮ್ ಮೀಟ್ ಆದಾಗ okay sir he's also part of the movie ಅನ್ನೋ ಥರ ಅನ್ನಿಸ್ತು. ಬಟ್ ಆದಮೇಲೆ ಶೂಟ್ ತುಂಬ ದಿನ ಹೋಯಿತು ಮಂಗಳೂರು ಮನೆಯಲ್ಲಿ. ಆ್ಯಂಡ್ ಒಂದಿನ ಸಡನ್ನಾಗಿ ಒಬ್ಬರು ತುಂಬ ವಯಸ್ಸಾದವರು, ಜುಟ್ಟೆಲ್ಲ ಇಟ್ಕೊಂಡು, ಗಡ್ಡ ಎಲ್ಲ ಬೆಳೆಸ್ಕೊಂಡು, ಕನ್ನಡಕ ಹಾಕ್ಕೊಂಡು, ಫುಲ್ ವೈಟ್ ವೈಟ್ ಬಟ್ಟೆ ಹಾಕ್ಕೊಂಡು <laughs> ಒಬ್ಬರು ಬಂದರು.
ಆವಾಗ ಸರಿ ಸೀನ್ ನಡೀತಾ ಇತ್ತು. ಒಂಚೂರು ನನಗೆ ವಾಯ್ಸ್ ಆಗಲಿ ಎಲ್ಲ full transformation, complete top to bottom. ನಾನು ಸರ್ ಹತ್ರ ಅವಾಗ ಹೋಗಿ ಕೇಳಿದೆ ಒಂದು ಎರಡು ಮೂರು ದಿನ ಆದಮೇಲೆ, ಸರ್ ಅಶ್ವಥ್ ಸರ್ ಕ್ಯಾರೆಕ್ಟರ್ ಇನ್ನೂ ಸ್ಟಾರ್ಟ್ ಆಗಿಲ್ವಾ ಸರ್, ಏನು ಶುರುನೇ ಆಗಿಲ್ವಾ, ಯಾವಾಗ ಅವ್ರ ಜೊತೆ ನನ್ನ ಕಾಂಬಿನೇಷನ್ ಇದೆಯಾ ಹೇಗೆ ಅಂತ. ಸರ್ ನಾಲ್ಕು ಸೀನ್ ಮಾಡಿದ್ದೀರಾ ಅವ್ರ ಜೊತೆ ಅಂತಂದರು. ಅವಾಗ ಗೊತ್ತಾಯಿತು ಅದು ಅಶ್ವಥ್ ಸರೇ ಮಾಡಿರೋದು ಅಂತ. ಯಾಕೆಂದರೆ complete transformation, right from makeup to beard, ಅದು ಏನಿದೆಯೋ ಬಾಡಿ ಲ್ಯಾಂಗ್ವೇಜು ಚೇಂಜ್ ಮಾಡಿಕೊಂಡು. ಸೊ ಪ್ರತಿಯೊಂದು ಹೆಜ್ಜೆಯಲ್ಲೂ ಒಬ್ಬ ಕಲಾವಿದ ಹೇಗೆ ಬದಲಾಯಿಸ್ಕೋಬೋದು ಅವರನ್ನು ಅನ್ನೋದು ಅಶ್ವಥ್ ಸರ್ ಹತ್ರ ಕಲಿಬೇಕು. ಆ್ಯಂಡ್ ಅಪಾರ್ಟ್ ಫ್ರಮ್ that ನನ್ನ ಕೋ ಆರ್ಟಿಸ್ಟು, ನಮ್ಮ co director Raju sir and Mahesh. Mahesh ಬಗ್ಗೆ ಹೇಳಲೇಬೇಕು. Mahesh has done a brilliant job in this movie. And ತೆರೆಯ ಹಿಂದಿನ ಕತೆ ಅಂತ ಇರುತ್ತಲ್ಲ, ಅವರು ಒಂದು ಮಾಸ್ಕ್ ಹಿಂದ್ಗಡೆನೇ ಇರ್ತಾರೆ most of the time. So ಅವ್ರ ಮುಖ ಕಾಣಲ್ಲ, ಆ ಮಾಸ್ಕ್ ಹಿಂದ್ಗಡೆ ಅವ್ರು ಮಾಡಿರೋವಂಥ.
ಅದು ಹೇಳಂಗಿಲ್ಲ ಜಾಸ್ತಿ.
ಹೌದಾ?
ನಾನು ಅದೇ ಏನು ಹೇಳಿ ಅಂತ ಅದಕ್ಕೆ ಸ್ವಲ್ಪ ಬ್ರೇಕ್ ತಗೊಂಡಿದ್ದೀನಿ, ಹೇಳ್ತಿಲ್ಲ. ಕ್ಲೂ ಕೊಡಂಗಿಲ್ಲ.
ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಅದಕ್ಕೆ ಒಂದು ಫ್ಲೋನಲ್ಲಿ ಎಲ್ಲ ಹೇಳ್ತಾ ಇದ್ದೀನಿ ನಾನು ಅದಕ್ಕೆ. ಸೊ ನನ್ನ ಎಲ್ರ ಎಲ್ರ ಬಗ್ಗೆನೂ ಹೇಳಿ, ನಾಗೇಂದ್ರ ಅರಸ್ ಸರ್ ಆ್ಯಂಡ್ ಅವ್ರ ಬಗ್ಗೆನೂ ಹೇಳಬೇಕು. ಓಕೆ, ನನ್ನ ಪಾತ್ರ ಬಗ್ಗೆ ನಾನು, so obviously I am playing the lead. ನನ್ನ ಕ್ಯಾರೆಕ್ಟರ್ ಹೆಸರು ಆರ್ಯ ಅಷ್ಟೇ ಹೇಳ್ತೀನಿ. ನೀವು ಚಿತ್ರ ಒನ್ ಫಸ್ಟ್ ಆಗಸ್ಟ್ ರಿಲೀಸ್ ಆಗ್ತಿದೆ, ಅವಾಗ ನೋಡಿ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ. Thank you so much.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲ almost ninety five percent cover ಮಾಡಿಬಿಟ್ಟಿದ್ದಾರೆ. ನಾನು ಈ ಸಿನಿಮಾಗೋಸ್ಕರ ನಾವು ಏನೇನು ಜುಗಾಡ್ ಮಾಡಿದ್ದೀವಿ, ಎಲ್ಲೆಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಕಷ್ಟಪಟ್ಟಿದ್ದೀವಿ, ಆ ಪಾಯಿಂಟ್ ಹೇಳ್ತೀವಿ. ಆ, ನಾವು ಯಾವುದೋ ಒಂದು ಲೊಕೇಶನ್ಗೆ ಹೋದ್ವಿ, ಒಂದು ವಾಟರ್ಫಾಲ್ ಜಾಗ, ನನ್ನ ಹೆಸರು ಹೇಳಲ್ಲ. ಅಲ್ಲಿ ಒಳಗಡೆ ಎಂಟ್ರಿ ಇರಲಿಲ್ಲ ನಮಗೆ. ಹೆಂಗೋ ಒಳಗಡೆ ಹೊಟ್ಟೋದ್ವಿ. ಆಮೇಲೆ ಅಲ್ಲಿ ಅಲ್ಲಿ ನೋಡಿದ್ರೆ ವಾಟರ್ಫಾಲ್ ಹತ್ತಬೇಕಾಗಿತ್ತು. ಕಷ್ಟಪಟ್ಟು ನಾನು ಸ್ವಾಮಿ ಹೆಂಗೋ ಹತ್ತಿದ್ವಿ. ಅಲ್ಲಿ ನೋಡಿದ್ರೆ ಹಾವುಗಳೆಲ್ಲ ಇದೆ. ಆಮೇಲೆ ತಗೋಬೇಕು ಅದು ಇದು, ನಮ್ಗೆ ಶೂಟಿಂಗ್ ಆಗೋಯ್ತು. ಆಮೇಲೆ ನಾವು ಸುಳ್ಳು ಹೇಳಿದ್ವಿ, ನಮ್ಮಿಬ್ರದ್ದು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ, ಸೊ ಒಂದು ಐದು ನಿಮಿಷ ಹೋಗಿ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಸುಳ್ಳು ಹೇಳ್ಕೊಂಡು ಹೋಗಿ ನಾವು ಶೂಟಿಂಗ್ ಮಾಡಿರೋ ಪ್ಲೇಸಸ್ ಇದೆ. ಅದೇ ಪಾಚಿ ಇದ್ದು, ಆ, ಸಕ್ ನೀವು ಸಾಂಗಲ್ಲಿ ನೋಡ್ಬೋದು, ತುಂಬ ಹೈಟಲ್ಲಿದೆ ವಾಟರ್ಫಾಲ್. ಅದನ್ನೆಲ್ಲ ಹತ್ತಿದ್ದೀವಿ ನಾವು, ಕಷ್ಟಪಟ್ಟಿದ್ದೀವಿ, ರಿಸ್ಕ್ ತೊಗೊಂಡಿದ್ದೀವಿ ಸರ್. ಆಮೇಲೆ ಆ್ಯಕ್ಚುಲಿ ಈ ಸಾಂಗ್ಸ್ ಎಲ್ಲ ಏನಿದೆ ಅದೆಲ್ಲ ನಮ್ಮ ಡೈರೆಕ್ಟರ್ದು ಕನಸು. ಅವ್ರಿಗೆ ಏನೇನಿತ್ತು, ಅವ್ರೇನು ಮಾಡ್ಬೇಕಂತ ಇದ್ರು ಅದನ್ನೆಲ್ಲ ನಮ್ಮಿಬ್ರ ಹತ್ರ ಮಾಡ್ಸಿರೋದು. ಸರ್ ಹಿಂಗೆ ಹಿಡ್ಕೊಳ್ಳಿ, ಹಂಗೆ ಮಾಡಿ
ಸರ್, ಮನೇಲಿ ಸಿನಿಮಾಗೆ ಸಪೋರ್ಟ್ ಇಲ್ಲ ಸರ್.
ನೋಡಿ, ಅದೆಲ್ಲ ಸೀಕ್ರೆಟ್, ನಮಗೆ ಗೊತ್ತಿಲ್ಲ.
ಅಲ್ಲಲ್ಲ, ಅವ್ರಿಗೂ ಗೊತ್ತಿಲ್ಲ ವಿಷಯ.
ಸೊ ಸೊ ಈ ಥರ ತುಂಬ ಒಳ್ಳೆ ಟೀಮು. ಇನ್ಫ್ಯಾಕ್ಟ್ ಪ್ರಿಯಾಂಕಾ ಮ್ಯಾಮ್ ಇದ್ರು ಅಂದಾಗ ನಾನು ಅಂದರೆ ಅವ್ರನ್ನ ಹೆಂಗೆ ಫೇಸ್ ಮಾಡೋದು ಅಂತ ಒಳ್ಳೆ ಆ್ಯಕ್ಟರ್ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಸ್ವಾಮಿನ ನೋಡಿದ್ಮೇಲೂ ಗೊತ್ತಾಯಿತು ಇವರಿಬ್ಬರು ಎಕ್ಸ್ಪ್ರೆಷನ್ಸ್ನ ಮತ್ತು ಇಡೀ ಟೀಮ್ ಅವ್ರನ್ನ ಮ್ಯಾಚ್ ಮಾಡಬೇಕಾಗಿತ್ತು ಅನ್ನೋ ಪ್ರೆಷರ್ ನನ್ನ ಮೇಲಿತ್ತು. I hope ನಾನು ಇದನ್ನ ಪರ್ಫಾರ್ಮೆನ್ಸ್ ಮಾಡಿದ್ದೀನಿ ಅಂತ. ಆಗಸ್ಟ್ ಫಸ್ಟ್ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ. ಇದೇ ಸಿನಿಮಾ ಇಂಗ್ಲೀಷಲ್ಲಿ ರಿಲೀಸ್ ಆದರೆ ಎಲ್ಲರೂ ಈ ಆ್ಯನಬೆಲ್ ಆ ಥರ ಎಲ್ಲ ಸಿನಿಮಾ ಬಂದರೆ ಎಲ್ಲರೂ ಹೋಗಿ ನೋಡ್ತೀವಿ. ಕನ್ನಡದಲ್ಲಿ ಒಳ್ಳೆ ಸಿನಿಮಾ ರಿಲೀಸ್ ಆಗ್ತಾಯಿದೆ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Thank you.
And madam ಮಾತಾಡ್ತಾರೆ. ಮೇಡಮ್ ಒಂದೇ ಒಂದು ನೆನಪಿಸ್ಬಿಡ್ತೀನಿ. ನಾನು.